West coast paper mill ಹಾಗೂ ವಿಠ್ಠಲ ವೈದ್ಯಕೀಯ ಮತ್ತು ಸ್ಪೆಷಾಲಿಟಿ ಆರೋಗ್ಯ ಕೇಂದ್ರ, ಧಾರವಾಡ ಇವರ ಸಹಯೋಗದಲ್ಲಿ 12 ವರ್ಷದೊಳಗಿನ ಚಿಕ್ಕ ಮಕ್ಕಳಿಗಾಗಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಫೆ.9 ರಂದು ರವಿವಾರ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 3 ಗಂಟೆಯವರೆಗೆ ಪೇಪರ್ ಮಿಲ್ನ ಒಎಸ್ಸಿಯಲ್ಲಿ ಆಯೋಜಿಸಲಾಗಿದೆ ಎಂದು ಪೇಪರ್ ಮಿಲ್ನ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ರಾಜೇಶ್ ತಿವಾರಿ ಹೇಳಿದರು.
ಫೆಬ್ರವರಿ, ಬರುವ ರವಿವಾರ 9ನೇ February West coast paper mill ತಮ್ಮ CSR ಅಡಿಯಲ್ಲಿ ಒಂದು ಮೆಗಾ ಪಿಡಿಯಾಟ್ರಿಕ್ ಕ್ಯಾಂಪ್ ಹಮ್ಮಿಕೊಂಡಿದ್ದೇವೆ ನಾವು, Vittal Institute of Child Health and Speciality Centre, Dharwad ಅವರ ಜೊತೆಗೆ. ಡಾಕ್ಟರ್ ರಾಜನ್ ದೇಶಪಾಂಡೆ ಅವರ ನೇತೃತ್ವದಲ್ಲಿ ಈ ಕ್ಯಾಂಪ್ ನಡೀತಿದೆ. ಈ ಕ್ಯಾಂಪಲ್ಲಿ ಪ್ರತಿ ವರ್ಷ ಥರ ಈ ಕ್ಯಾಂಪನ್ನು ನಾವು ಈ ವರ್ಷನೂ ಈ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಈ ಕ್ಯಾಂಪಲ್ಲಿ ಕನಿಷ್ಠ ಒಂದು 15ರಿಂದ 20 ಡಾಕ್ಟರ್ಸ್, ಮಕ್ಕಳ ತಜ್ಞರು ಬರ್ತಾರೆ. ಅದರಾಗ ಬೇರೆ ಬೇರೆ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬರ್ತಾರೆ. ನ್ಯೂರೋಲಜಿಸ್ಟ್, ಹಾರ್ಟ್ ಸ್ಪೆಷಲಿಸ್ಟ್, ಆಮೇಲೆ ಡೈಟಿಷಿಯನ್, ಆಮೇಲೆ ಸರ್ಜನ್, ENT surgeon, ಆಪ್ಥಾಲ್ಮಜಿಸ್ಟ್, ಕಣ್ಣಿನ ಡಾಕ್ಟರ್ಸ್ಗಳು ಎಲ್ಲರೂ, ಸಣ್ಣ ಮಕ್ಕಳ ಡಾಕ್ಟರ್ ಬರ್ತಾ ಇದ್ದಾರೆ. ಈ ಕ್ಯಾಂಪನ್ನು ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ಆ ಸುತ್ತಮುತ್ತಲು ಊರದ ಮಂದಿಗೆ ಮತ್ತು ಸ್ವಲ್ಪ ಟ್ರೈಬ್ಸ್ ಮಂದಿಗೆ, ಗೌಳಿ ಮಂದಿಗೆ, ಅವ್ರ ಮಕ್ಕಳಿಗೆ ಅಲ್ಲಿ ಧಾರವಾಡ ಹೋಗುವುದು ಅವಕಾಶ ಇರುವುದಿಲ್ಲ. ಅದರ ಸಲುವಾಗಿ ನಾವು ಧಾರವಾಡದ ಟೀಮನ್ನು ದಾಂಡೇಲಿಗೆ ತರಿಸಿದ್ದೇವೆ. ಮತ್ತು ಅವರೆಲ್ಲರಿಗೂ ಬರಬೇಕಂತ ನಾವು ನಮ್ಮ ಗಾಡಿಗಳ ಮುಖಾಂತರ ಅವರಿಗೆ ನಾವು ತಗೊಂಡು ಬಂದು ಅವ್ರದ್ದು ಚಿಕಿತ್ಸೆಯನ್ನು ಮಾಡಿ ಅವರಿಗೆ ವಾಪಸ್ ನಾವು ಅವರಿಗೆ ಊರೂರಿಗೆ ಬಿಟ್ಟು ಬರ್ತೇವೆ. ಊಟ ತಿಂಡಿ ವ್ಯವಸ್ಥೆನೂ ಇಲ್ಲಿ ಮಾಡಿದ್ದೇವೆ ನಾವೆಲ್ಲರಿಗೂ. ನಾನು ಎಲ್ಲರಿಗೂ ಏನು ರಿಕ್ವೆಸ್ಟ್ ಮಾಡೋದಂದ್ರೆ, ಈ ಕ್ಯಾಂಪಿಂದ ಎಲ್ಲರೂ ಸದುಪಯೋಗ ಪಡಿಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬರ್ತಾ ಇದ್ದಾವೆ. ಆಮೇಲೆ ಇಂಥ ಅವಕಾಶ ಎಲ್ಲರಿಗೂ ಸಿಗುವುದಿಲ್ಲ. ಏನು ಸಣ್ಣ ಪುಟ್ಟ ಮುಂದಿನ ಚಿಕಿತ್ಸೆಗಳು ಇದ್ರೆ ನಾವು ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ತೇವೆ. ಡಾಕ್ಟರ್ಸ್ಗಳಿಗೆ ಮಾತಾಡಿ ಏನು ಚಲೋ ಮಾಡ್ಲಿಕ್ಕೆ ಆಗ್ತೈತೆ ಅದನ್ನು ಮಾಡಿಕೊಡ್ತೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ವತಿಯಿಂದ ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ರಾಜೇಂದ್ರ ಜೈನ್ ಸಾಹೇಬ್ರದ ಪರವಾಗಿ ನಾನು ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲರೂ ಈ ಕ್ಯಾಂಪಿನ ಸದುಪಯೋಗ ಪಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ. ನಾವು ಮೆಡಿಸಿನ್ಸ್ನು ಫ್ರೀಯಾಗಿ, ಉಚಿತವಾಗಿ ಔಷಧಿ ಕೊಡ್ತಾ ಇದ್ದೀವಿ ಎಲ್ಲರಿಗೂ ಮಕ್ಕಳಿಗೆ. ಅದು ಒಂದು ಇದೆ. ಪ್ರತಿ ವರ್ಷನೂ ನಾವು ಉಚಿತವಾಗಿ ಮೆಡಿಸಿನ್ಸ್ ಕೊಡ್ತೀವಿ. ಇದು ಬೆಳಗ್ಗೆ 9 ಗಂಟೆಗೆ ರಿಜಿಸ್ಟ್ರೇಷನ್ ನಮ್ಮ ರಂಗನಾಥ್ ಆಡಿಟೋರಿಯಂ, ಇದರಲ್ಲಿ ಗ್ರೌಂಡಲ್ಲಿ ನಾವು ಅದನ್ನು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡ್ತೇವೆ. 9:30ಗೆ ಕ್ಯಾಂಪ್ ಸ್ಟಾರ್ಟ್ ಆಗಿರ್ತೈತಿ. ಯಾಕಂದ್ರೆ ಒಂದು ದಿವಸ ಬಿಫೋರ್ ಒಂದು ಟೀಮಿನ ಡಾಕ್ಟರ್ ನಮ್ಮ ಶನಿವಾರನ ರಾತ್ರಿ ಇಲ್ಲಿ ಬರ್ತಾ ಇದ್ದಾರೆ. ಸೊ ಬೆಳಗ್ಗೆ ನಾವು 9:30ಗೆ ಕ್ಯಾಂಪನ್ನು ಸ್ಟಾರ್ಟ್ ಮಾಡ್ತೇವೆ. ಸೊ ದಯಮಾಡಿ ಎಲ್ಲರೂ ಟೈಮ್ ಬನ್ನಿ, ಆಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇಲ್ಲೇ ಉಪಹಾರದ ವ್ಯವಸ್ಥೆ ನಾವು ಮಾಡಿದ್ದೀವಿ, ಬ್ರೇಕ್ಫಾಸ್ಟ್ ವ್ಯವಸ್ಥೆ ನಾವು ಮಾಡಿದ್ದೀವಿ. ಎಲ್ಲರೂ ಇಲ್ಲಿ ಬಂದು ಅದನ್ನು ಸದುಪಯೋಗ ಪಡಬೇಕು. Thank you.
Paper ಮಿಲ್ನ employees union ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಅಂದು ಬೆಳಗ್ಗೆ 8 ಗಂಟೆಯಿಂದ ಪಕ್ಕದಲ್ಲೇ ಇರುವ ರಂಗನಾಥ್ ಆಡಿಟೋರಿಯಂನಲ್ಲಿ ಆರೋಗ್ಯ ತಪಾಸಣೆಗೆ ಬರುವವರು ನೋಂದಣಿ ಮಾಡಿಸಬೇಕು. ಶಿಬಿರದಲ್ಲಿ ಉಚಿತವಾಗಿ ಔಷಧಿಗಳನ್ನು ವಿತರಿಸಲಾಗುತ್ತದೆ ಎಂದು ತಿಳಿಸಿದ ಅವರು, ಮಕ್ಕಳ ತಜ್ಞ ವೈದ್ಯರಾದ ಡಾಕ್ಟರ್ ರಾಜನ್ ದೇಶಪಾಂಡೆರವರ ನೇತೃತ್ವದ ತಂಡದಲ್ಲಿ doctor Vishal Dudihalli, doctor Raghavendra Desai, doctor Mahesh Marihalli, doctor Lokar RV, doctor Sheikh M AD, doctor Mahesh Patil, doctor Lakshmi MH, doctor Achyut KV, doctor NV Bangeri, doctor Preethi Pandurangi, doctor Kavana Deshpande, doctor Ashok Jadhav, doctor Vijay Prasad, doctor Arun Bableshwar, doctor Ravindra Khasnis, Rekha Mani, doctor Raghavendra Amopi Math, doctor Sandeep Prabhu ಮೊದಲಾದ ವೈದ್ಯರು ಮಕ್ಕಳ ಆರೋಗ್ಯ ತಪಾಸಣೆ ಮಾಡಿ ಔಷಧಿಗಳನ್ನು ವಿತರಿಸಲಿದ್ದು, ದಾಂಡೇಲಿ ತಾಲೂಕಿನ ಸುತ್ತಮುತ್ತಲಿನ ಜನರು ಈ ಆರೋಗ್ಯ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ರಾಘವೇಂದ್ರ ಜಿಆರ್ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಇದ್ದರು.